MLA ಆಗಿರ್ಬೋದು ಅಥವಾ MP ಆಗಿರ್ಬೋದು, ನಮ್ಮ ಗುಂಪು ಚೆನ್ನಾಗಿದೆ, ಅವರು ಒಟ್ಟಿಗೆ ಸೇರ್ತಾರೆ ಅನ್ನೋದನ್ನ ನಾವು ಅವರಿಗೆ ಕಾಣಿಸಿಕೊಟ್ಟಾಗ, ತೋರಿಸಿಕೊಟ್ಟಾಗ ಮಾತ್ರ ಅವರಿಗೂ ಕೂಡ ಧೈರ್ಯ ಬರ್ತಾರೆ, ಅವರು ನಮ್ಮೊಟ್ಟಿಗೆ ಬರ್ತಾರೆ. ಇದು ಕೂಡ ಇಲ್ಲಿ ಲೋಪ ಆಗಿದೆ. ಇದು ನಾನು ಹೇಳುದು, ಇವತ್ತಿನ ಈ ಒಂದು ಪ್ರಕರಣ ಮುಂದೆ ಯಾವ ಯಾವ ವ್ಯಕ್ತಿ ಕೂಡ ಮುಟ್ಟಿ ನೋಡಬಾರ್ದು, ಆ ರೀತಿಯಾಗಿರುವ ಒಂದು ಉತ್ತರವನ್ನು ಕೊಡುವಂತದ್ದು ಒಕ್ಕೂಟದವರು. ಈಗ ನಮಗೆ ಗೊತ್ತಿದ್ದ ಹಾಗೆ ನಾನು ಇವತ್ತು ಮೊದಲಾಗಿ ನೋಡ್ತಾ ಇದ್ದೇನೆ. ಮಧುವನ್ನು ನಾನು ಹೆಸರು ಕೇಳಿದ್ದೇನೆ ಮತ್ತೆ ಅವರ ಉತ್ತರಗಳನ್ನು ಕೇಳಿದ್ದೇನೆ. ನಾವು ಇವತ್ತು ಎಲ್ಲರೂ ಒಗ್ಗಟ್ಟಾಗಿ ಆ ಒಕ್ಕೂಟದ ಹಿಂದೆ ಅಥವಾ ಆ ಒಕ್ಕೂಟದ ವ್ಯಕ್ತಿಗಳ ಬೆನ್ನೆಲುಬುಗಾಗಿ ನಾವು ನಿಂತಾಗ ಮಾತ್ರ ಇದು ಯಶಸ್ಸಾಗಲಿಕ್ಕೆ ಸಾಧ್ಯ. ನನ್ನೊಂದು ವಿನಂತಿ ಇಷ್ಟೇ, ನಾವು ಯಾವುದೇ ಕಾರಣ ಕೊಡದೆ, ಅದು ಅವನು ಇವನು ಅಂತೇಳಿ ಕಾರಣ ಕೊಡದೆ ಒಗ್ಗಟ್ಟಾಗಿ ಅವರೊಟ್ಟಿಗೆ ನಿಲ್ಲುವ ಅನ್ನುವಂಥದ್ದನ್ನ ನಾನು ಇವತ್ತು ಹೇಳ್ತಾ ಇದ್ದೇನೆ.
ನಾವು ಹಿಂದೆ ನಮ್ಮ ಪ್ರತಿ ತಾಲೂಕಿಗೆ ಒಂದು ಪ್ರತಿನಿಧಿಯನ್ನು ನಾವು ಇಟ್ಕೊಂಡಿದ್ದೆವು. ಬಹುಶಃ ಒಂದ್ಸರ್ತಿ ಜನಾರ್ದನ್ ಕಾಣಿಯವರು ಬಂದರು, ಆನಂತರ ಭವಾನಿ ಶಂಕರ್ ಇದ್ರು. ಆಗ ಭವಾನಿ ಶಂಕರರು ರೆಗ್ಯುಲರ್ ಆಗಿ ಮೀಟಿಂಗ್ ಬರ್ತಾ ಇದ್ರು. ಬಹುಶಃ ಭುಜಂಗಾಚಾರ್ಯರು ಕೆಲವು ಮೀಟಿಂಗ್ಗೆ ಬಂದಿದ್ರು. ಅದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳುವಾಗ ನಮಗೆ ಪ್ರತಿನಿಧಿಗಳ ಕೊರತೆ ಇತ್ತು. ಈಗ ನಮ್ಮ ಅಭಿಪ್ರಾಯ ಏನು ಹೇಳಿದ್ರೆ, ಪುತ್ತೂರಿನಲ್ಲಿರುವಂತಹ ಪುತ್ತೂರು ಪ್ರತಿ ತಾಲೂಕಿನಲ್ಲಿರುವ ಸಂಘಗಳನ್ನು ನಾವು ಇದಕ್ಕೆ ನಾವು ಕಮಿಟಿಯನ್ನು ಸೇರಿಸಿಕೊಳ್ತೇವೆ. ಆ ಪ್ರತಿನಿಧಿಗಳು ಯಾರು ಬರ್ತಾರೋ ನಮ್ಮ ತಿಂಗಳ ಮೀಟಿಂಗಿಗೆ ಅವರ ಮೂಲಕ ಈ ಭಾಗಕ್ಕೆ ನಮ್ಮ ಏನು ಚಟುವಟಿಕೆಗಳು ನಡೀತವೆ ಅದನ್ನು ತಿಳಿಸುವ ಪ್ರಯತ್ನವನ್ನು ನಾವು ಮಾಡ್ತೇವೆ. ಅಧ್ಯಕ್ಷರ ಒಪ್ಪಿಗೆ ತಗೊಂಡು ನಾನು ಈಗ ಹೇಳ್ತಾ ಇದ್ದೇನೆ, ನಿಮ್ಮ ತಾಲೂಕುಗಳಲ್ಲಿರುವ ಸುಳ್ಯ, ಪುತ್ತೂರು ಹೀಗೆ ಎಲ್ಲ ತಾಲೂಕುಗಳಲ್ಲಿ ನಾವು ಇದನ್ನು ತಗೊಳ್ತೇವೆ.
ಯಾರಾದರೂ ಮುಂದಿನ ಹಂತಕ್ಕೆ ಇದು ಮಾಡಿ ನಾವು.
ಮಹಿಳಾ ಸಂಘದ ಅಧ್ಯಕ್ಷ ಸಹ ನಗರಸಭಾ ನಗರಸಭೆ ಸದಸ್ಯರು. ನಮ್ಮ ಪಕ್ಷಕ್ಕೆ ಆಗಲಿ ನಮಗೆ ಆಗಲಿ ಈ ವಿಚಾರ ಗೊತ್ತಾಗುವುದು ಪೊಲೀಸ್ ಸ್ಟೇಷನ್ ಅಲ್ಲಿ ವೀಳ್ಯಶಾಸ್ತ್ರ ಆಗ್ತಾ ಉಂಟು, ಹುಡುಗಿ ನಿಮ್ಮವರು ಅಂತ ಹೇಳುವಾಗ ನನಗೆ ಫೋನ್ ಬಂತು, ನನಗೆ ಆಗ ವಿಚಾರ ಗೊತ್ತಾಯ್ತು. ಹಾಗೆ ನಾನು ವಿಚಾರ ಮಾಡಿದೆ, ಯಾರು ಏನು ಅಂತ ಕೇಳುವಾಗ ಮತ್ತೆ ಗೊತ್ತಾಯ್ತು, ಅದು ನಮ್ಮದ್ರಲ್ಲಿ ಈಗ ಹೇಳಿದಾಗ ವೀರಮಲ್ಲ ಸಂಘದ ಆ ಭಾಗದಿಂದ ಅಂತ. ಹಾಗೆ ಮತ್ತೆ ಅಲ್ಲಿ ಅದನ್ನು ಎಂತ ಸಂತಾನದ ಮುಖಾಂತರ ಹುಡುಗನಿಗೆ 21 ವರ್ಷ ಆದ ಕೂಡಲೇ, ಹುಡುಗಿಗೆ ಆಗ 9 ತಿಂಗಳಾಗ್ತದೆ, ಡೆಲಿವರಿ ಆಗ್ತದೆ, ಮದುವೆ ಶುರು ಅಲ್ಲ ಡೆಲಿವರಿ ಹಾಗೆ ಬಂತು. 21 ವರ್ಷ ಆದ ಕೂಡಲೇ ಮದುವೆ ಮಾಡೋದು ಅಂತ ಹೇಳಿ ಹುಡುಗನ ತಂದೆ ಒಪ್ಪಿದ್ದಾರೆ. ಅದರಲ್ಲಿ ಅವರು ಹೇಳಿದಾಗೆ ಅಶೋಕ್ ರೈ ಅವರ ಮುಖಾಂತರ ಫೋನ್ ಮಾಡಿಸಿ ಇಬ್ಬರು ಸಹ ಆ ಪಕ್ಷದಿಂದ ಮಾತಾಡಿಸಿ ಅವರು ಸಂಧಾನ ಮಾಡಿದ್ರು. ಇದರಲ್ಲಿ ಯಾವುದೇ ನಮ್ಮ ಬಿಜೆಪಿ ಪಕ್ಷದಲ್ಲಿ ನಮ್ಮ ಶಾಸಕರಿಗಾಗ್ಲಿ ಸಂಜೀವ್ ಮಠಂದೂರಿಗಾಗ್ಲಿ ಯಾವ ನಮ್ಗೆ ಯಾರಿಗೆ ಸಹ ಅಲ್ಲಿಂದ ಫೋನ್ ಬರಲಿಲ್ಲ. ಹುಡುಗನ ಕಡೆಯಿಂದ ಸಹ ಬರಲಿಲ್ಲ, ಹುಡುಗಿ ಕಡೆಯಿಂದ ಸಹ ನಮಗೆ ಫೋನ್ ಬರಲಿಲ್ಲ. ಹಾಗಾಗಿ ಪಕ್ಷದವರು ಒಂದು ನಿಲುವನ್ನು ಇದು ಮಾಡಿದಂದ್ರೆ, ಚಂದದಲ್ಲಿ ಹೋಗುವಾಗ ನಾವು ಎಂಟ್ರಿ ಆಗುದು ಸರಿಯಲ್ಲ, ಹುಡುಗನ ತಂದೆ ಒಪ್ಪಿದ್ದಾರೆ, ಮದುವೆ ಆಗ್ತದಲ್ಲ ಎನ್ನುವ ಭಾವದಿಂದ ಎಲ್ಲ ಪಕ್ಷದಲ್ಲಿ ಸುಮ್ಮನೆ ಇದ್ರು. ಇದು ವಿಚಾರ ಗೊತ್ತಾದ ಮೊನ್ನೆ 23 ತಾರೀಕಿಗೆ ಹುಡುಗನಿಗೆ 21 ವರ್ಷ ಆಯಿತು. ನಮ್ಮವರು ಎಷ್ಟು ವಿಶ್ವಕರ್ಮರು ಹಿಂದೆ ಇದ್ದಾರೆ ಅಂತ ಹೇಳೋದಕ್ಕೆ 23 ತಾರೀಕಿಗೆ.
ಅವನಿಗೆ ಆಗ ಗೊಂದಲ ಶುರುವಾಯ್ತು 23 ತಾರೀಕಿಗೆ. ಈಗ ತಾರೀಕು 3 ಅಂತ ಕಾಣ್ತದೆ. ಇಲ್ಲಿವರೆಗೆ ನಮ್ಮ ವಿಶ್ವಕರ್ಮರು ಸುಮ್ಮನೆ ಇದ್ರು. ಇದೀಗ ಎಂತಕ್ಕೆ ಹೇಳುವಾಗ ನಿನ್ನೆ ಮರುವಣ್ಣನವರು ಇಲ್ಲಿ ಬರ್ತಾರೆ ಅನ್ನುವಾಗ ಎಲ್ಲ ಪುತ್ತೂರಲ್ಲಿ ಒಂದು ಸಂಚಲನ ಎಬ್ಬಿತು. ಅಲ್ಲಿಂದ ಒಕ್ಕೂಟದಿಂದ ಬರ್ತಾರಂತೆ, ಈಗ ನಾವು ಪುತ್ತೂರಿನವರು ಏನಾದ್ರೂ ಮಾಡ್ಬೇಕಲ್ಲ ಮಾಡ್ಬೇಕಲ್ಲ ಅಂತೇಳಿ ಉದ್ದೇಶದಿಂದ ಈಗ ಇದು ಮೀಟಿಂಗ್ ಅನ್ನು ಬಂದಿದ್ದಾರೆ, ಎಲ್ಲರೂ ಸೇರಿದ್ದಾರೆ. ಆದ್ರೆ ಇಷ್ಟು ದಿವಸದವರೆಗೆ ನಮ್ಮವರು ಎಲ್ಲರೂ ಸುಮ್ಮನೆ ಇದ್ರು. ಯಾಕೆ ಸುಮ್ಮನೆ ಇದ್ರು ಗೊತ್ತಿಲ್ಲ. ಇವತ್ತು ಒಂದು ಮಹಿಳೆಗೆ, ಹೆಣ್ಣಿಗೆ ಅನ್ಯಾಯ ಆಗಿದೆ. ಈ ಬೀರಬಲಿ ಸಂಘದಿಂದ ಅಲ್ಲ ಇಲ್ಲಿಂದ ಎಷ್ಟು ಜನ ಬಂದಿದ್ದಾರೆ, ಎಷ್ಟು ಮಹಿಳೆಯರು ಇವತ್ತು ಬರ್ಬೇಕಿತ್ತು, ಬರ್ಲಿಲ್ಲ. ಪುರುಷರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾರೆ, ಹೌದು. ಆದ್ರೆ ನಮ್ಮ ಪಕ್ಷದಿಂದ ಸಹ ಇವತ್ತು ಕರೆದಿದ್ದಾರೆ. ನಾನು ಪಕ್ಷದ ಮೀಟಿಂಗ್ ಅನ್ನು ಮುಗಿಸಿಯೇ ಬಂದವರು. ಅಲ್ಲಿ ಸಹ ಹೇಳಿದ್ರು ನಾವೀಗ ಹೋಗ್ಬೇಕು. ನಾನು ಹೇಳಿದೆ ನಮಗೆ ಒಕ್ಕೂಟದಿಂದ ಹೀಗೆ ಬರ್ತಿದ್ದಾರೆ, ಅವರ ಅಭಿಪ್ರಾಯ ಏನು ಅಂತ ತಿಳ್ಕೊಂಡು ನಾವು ಮತ್ತೆ ಬರ್ತೇವೆ, ನಾನು ಮೀಟಿಂಗಿಗೆ ಅಟೆಂಡ್ ಆಗ್ತೇನೆ ಅಂತ ಹೇಳಿದೆ. ಅದಕ್ಕೆ ಅವರು ಹೇಳಿದ್ರು, ನಾವು ವಿಶ್ವಕರ್ಮರ ಹಿಂದೆ ಮೊದಲಿಂದ ಸಹ ನಾವಿದ್ದೆವು, ಇನ್ನೂ ಕೂಡ ನಾವಿದ್ದೇವೆ. ನಾವಿದು ಚಂದದಲ್ಲಿ ಆಗುವಾಗ ನಾವು ಇದಕ್ಕೆ ಎಂಟ್ರಿ ಆಗುದು ಬೇಡ ಅಂತೇಳಿ ನಾವು ಸುಮ್ಮನೆ ಇದ್ದದಲ್ಲದೆ ಈಗ ಕೂಡ ನಾವು ನಿಮ್ಮೊಟ್ಟಿಗೆ ಇದ್ದೇವೆ. ನಾವು ಯಾವುದೇ ಕಾರಣಕ್ಕೂ ಈ PG Jagannivas ನಮ್ಮ ನಗರಸಭಾ ಸದಸ್ಯರು, ಆದ್ರೆ ಅವರನ್ನು ಇಷ್ಟರವರೆಗೆ ಯಾರು ಪಕ್ಷದವರು ಮೀಟ್ ಆಗ್ಲಿಲ್ಲ. ಯಾಕೆ ಹೇಳಿದ್ರೆ ಅನ್ಯಾಯ ಎಲ್ಲಿ ಆಗಿದೆ, ಅದಕ್ಕೆ ನಮ್ಮದು ಸಪೋರ್ಟ್ ಇಲ್ಲ, ನ್ಯಾಯದ ಕಡೆ ನಾವಿದ್ದೇವೆ ಅಂತ ಸಂಜೀವ ಮಠಂದೂರು ಒತ್ತಿ ಒತ್ತಿ ಹೇಳಿದ್ದಾರೆ ಈ ಮಾತನ್ನು. ಹಾಗಾಗಿ ನಾವು ಸಹ ಯಾರು ಪಕ್ಷದವರು ಅವರನ್ನು ಸಹ ಮೀಟ್ ಆಗ್ಲಿಲ್ಲ, ಇವರನ್ನು ಸಹ ಮೀಟ್ ಆಗ್ಲಿಲ್ಲ. ಯಾಕೆ ಹೇಳಿದ್ರೆ ನಿಮ್ಮ ಪಕ್ಷದಿಂದ ಏನು ಅಭಿಪ್ರಾಯ ಬರ್ತದೆ ನೋಡುವ. ಯಾಕೆ ಹೇಳಿದ್ರೆ ಚಂದದಲ್ಲಿ ಆಗುವಾಗ ಹುಡುಗಿಗೆ ಅನ್ಯಾಯ ಆಗಬಾರ್ದು, ನಾವು ಯಾವತ್ತು ನ್ಯಾಯದ ಪರವಾಗಿ ಇದ್ದೇವೆ ಅಂತ ಮಾತನ್ನು ಒತ್ತಿ ಹೇಳಿದ್ದಾರೆ. ಹಾಗೆ ನಾವು ಕೂಡ ಎಲ್ಲ ಸಂಘ ಸಂಸ್ಥೆಯವರು, ನಮ್ಮ ಮಹಿಳಾ ಮಂಡಳಿಯಿಂದ ಸಹ ಎಲ್ಲಿ ಹುಡುಗಿಗೆ ಅನ್ಯಾಯ ಆಗ್ತೇವೆ ನಾವಲ್ಲಿ ಖಂಡಿತ ಇದ್ದೇವೆ. ಎಲ್ಲ ವಿಷಯದಲ್ಲಿ ಸಹ ನಾವೆಲ್ಲರೂ ಒಟ್ಟಾಗಿದ್ರೆ ಮಾತ್ರ ನಾವು ಅದನ್ನು ಸಂಘವನ್ನು ನಾವು ಮುಂದೆ ತರಲಿಕ್ಕಾಗ್ತದೆ. ಇಲ್ಲಂದ್ರೆ ನಾವು ಯಾವ ವಿಶ್ವಕರ್ಮರ ಹಿಂದೆ ಹಿಂದೆ ಇರುವುದು. ಇದು ಹಿಂದೆ ಮಾಡಿದೆ ಅದು ನಾವೇ. ಅದನ್ನು ನಾವು ಮುಂದೆ ತರುವಂತ ಪ್ರಯತ್ನ ನಾವೆಲ್ಲರೂ ಸೇರಿ ಮಾಡಬೇಕು. ಈಗೀಗ ಮಾತ್ರ ನಾವು ಒಟ್ಟಾಗುವುದಲ್ಲ, ಎಲ್ಲ ಸಮಯದಲ್ಲಿ ಒಟ್ಟಾಗಿರ್ಬೇಕು ಅಂತ ನಾನು ನನ್ನ ಅಭಿಪ್ರಾಯ.
ಅಂದರೆ ನಾವು ಸಭೆಯನ್ನು ಇಲ್ಲಿ ಕೊನೆಗಾಣಿಸಿ ಇನ್ನು ಮುಂದಕ್ಕೆ.